ನಮ್ಮ ಹಿರಿಯರು ಕಷ್ಟಪಟ್ಟು ಸಂಪಾದನೆ ಮಾಡಿದ್ರು ಸರ್.
ಹ್ಞೂ ಹ್ಞೂ ಜಾಗ, ಹೌದು.
ಆಮೇಲೆ ಅದನ್ನು ತೆಗೆದ್ಬಿಟ್ಟು ಈ ಅಲಹಾಬಾದ್ ಸಫೇದ ಗಿಡ ಇದು, ಸಫೇದ.
ಹಾಂ, ಇದ್ರ ಹೆಸರು ಅಲಹಾಬಾದ್ ಸಫೇದ್ ಪೇರ್ಲಾ.
ನೋಡಿ ಈ ಚಿಗುರಿದೆಯಲ್ಲ, ಈ ಚಿಗುರಿ ಈಗ ಎಲ್ಲ ಚಿಗುರಿದೆ ನೋಡಿ.
ಹೌದು, ತುಂಬ ಚಿಗುರು ಬರ್ತಾ ಇದೆ.
ಈಗ ಈ ಚಿಗುರಲ್ಲಿ ಹೂವು ಕಾಯಿ ಬಂದ್ಬಿಡ್ತದೆ.
ಹಾಂ, ಶುರುವಾಗತ್ತೆ.
ಹೌದು, ಇವತ್ತು ಚೆನ್ನಾಗಿ ಆಗಿರ್ತದೆ ಕಾಯಿ, ಅದು ಕೀಳಲ್ಲ, ಆಗಲ್ಲ.
ಹಾಂ ಹಾಂ, ಅದನ್ನು ವೀಕ್ಷಕರೇ ನೋಡಿ, ಗಮನಿಸಿ ಎಷ್ಟು ಒಣ ಮುಚ್ಚಿಗೆಯನ್ನು ಕೊಟ್ಕೊಂಡಿದೆ ಸೀಬೆ. ನಮ್ಮ ಮಾವಿನ ಮರದ ಥರನೇ ಸಾಕಷ್ಟು ಒಣ ತ್ಯಾಜ್ಯಗಳು ಬರುತ್ತೆ. ಇದಿಲ್ಲೇ ಬಿದ್ದು ಗೊಬ್ಬರ ಆಗತ್ತೆ.
ಅದೇನಕ್ಕೆ ಪಕ್ಕಕ್ಕೆ ಇಟ್ಟಿದ್ರೆ ಅಂದರೆ ಹಣ್ಣಾಗಿದೆ ಹಣ್ಣಿದೆ ನಮ್ಗೆ ಬೇಡ ಅಣ್ಣ ಏನು ಮಾಡೋದು ಅಂತಾರೆ. ಹೋಗ್ಲಿ ಬಿಡಿ ನಮ್ಮ ಹಸುಗಳಿಗಾಗುತ್ತೆ ಅಂದರೆ, ಏನಣ್ಣ ನಮ್ಮ ಪೆಟ್ರೋಲ್ ದುಡ್ಡು ಬೇಡವಾ, ಖರ್ಚು ಬೇಡವಾ ಅಂತಂತಾರೆ.
ಹಾಂ, ನಾವೇ ಬಂದು ಕಿತ್ಕೊಂಡಿದ್ದೀವಿ ಬೇರೆ.
ಹಾಂ
Vivara ಇನ್ಫೋ ವಾಹಿನಿ ಕನ್ನಡ ಯೂಟ್ಯೂಬ್ ವಾಹಿನಿಯ ವೀಕ್ಷಕರೇ, ಮತ್ತೆ ನಿಮಗೆ ಸುಸ್ವಾಗತ. ನಾವು ರಘುನಾಥ್ ರೆಡ್ಡಿ ಸರ್ ಅವರ ಸಾವಯವ ಕೃಷಿ ತೋಟದಲ್ಲಿದ್ದೀವಿ. ಹಿಂದಿನ ಎಪಿಸೋಡ್ನಲ್ಲಿ ನಾವು ಅವರ ಮಾವಿನ ಬೆಳೆಯ ವಿಧಾನ ಮತ್ತು ಮಾರುಕಟ್ಟೆ ಮತ್ತು ಅದರಲ್ಲಿ ಅನುಸರಿಸತಕ್ಕಂಥ ಸಾವಯವ ಕೃಷಿ ಪದ್ಧತಿಗಳು ಇದನ್ನೆಲ್ಲ ಸರ್ ನಮಗೆ ತೋರಿಸ್ಕೊಟ್ಟಿದ್ದಾರೆ, ಹೇಳ್ಕೊಟ್ಟಿದ್ದಾರೆ. ಈಗ ನಾವು ಅವರದ್ದು ಸೀಬೆ ತೋಟಕ್ಕೆ ಬಂದಿದ್ದೀವಿ. ಇದು ಮಾವಿನ ತೋಟದ ಪಕ್ಕದಲ್ಲೇ ಇದೆ, ಒಂದು ಸ್ವಲ್ಪ ಬಯಲಾಗಿರ್ತಕ್ಕಂಥ ಪ್ರದೇಶ. ರೆಡ್ಡಿ ಸರ್, ಈ ತೋಟದ ಬಗ್ಗೆ ಹೇಳಿ. ಇದು ಸೀಬೆ ಮೊದಲನೇ ಬೆಳೆನ, ಇದಕ್ಕೆ ಮುಂಚೆ ಬೇರೆ ಬೆಳೆ ಇತ್ತ, ಮತ್ತು ಈ ಮಣ್ಣು ಯಾಕೆ ವಿಶಿಷ್ಟವಾಗಿದೆ?
ಸರ್, ಇದು ಮಣ್ಣು ಬಗ್ಗೆ ಹೇಳ್ತಿದ್ದೀರಾ ನೀವು.
ಹಾಂ ಹಾಂ
ಇದು ಆ್ಯಕ್ಚುಲಿ ಇಟ್ಟಿಗೆ ಗೂಡುಗಳಿಗೆ ಅಂತೇಳಿ ಇಟ್ಟಿಗೆ ಗೂಡು ಇಟ್ಬಿಟ್ಟಿದ್ರು.
ಹಾಂ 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 ಓಹೋ,
ಅದಕ್ಕೆ 6 7 8 ಅಡಿ ಮಣ್ಣು ಎತ್ಕೊಂಡು ಹೋಗ್ಬಿಟ್ಟು ಆ ಗುಂಡಿ ಮಾಡಿದರು.
ಇಲ್ಲಿಂದ ಮಣ್ಣನ್ನು ತಗೊಂಡು ಹೋಗ್ಬಿಟ್ಟಿದ್ದಾರೆ, ಗುಂಡಿ ಮಾಡ್ಬಿಟ್ಟಿದ್ದಾರೆ. ಅಯ್ಯಪ್ಪ,
ಆಮೇಲೆ ಅದನ್ನು ನಾನು ತೆಗೆದುಕೊಂಡೆ, ಲ್ಯಾಂಡನ್ನು ತೆಗೆದುಕೊಂಡು ಅದನ್ನು ತುಂಬಿಸಿದೆ.
ಹಾಂ ಹಾಂ, ಅಯ್ಯಪ್ಪ, ಹಾರಡಿ ಮತ್ತೆ.
ಹಾಂ ಹಾಂ, 6 ಅಡಿ ತುಂಬಿಸಿದ್ದೆ ಇದು.
ಅಯ್ಯೋ, ಹಾಂ ಹಾಂ
ತುಂಬಿಸಿ ಯಾಕಂದರೆ ಈ ನಮ್ಮ ಹಿರಿಯರು ಕಷ್ಟಪಟ್ಟು ಸಂಪಾದನೆ ಮಾಡಿದ್ರು ಸರ್.
ಹ್ಞೂ ಹ್ಞೂ ಜಾಗ, ಹೌದು. ಹಾಂ
ಇದನ್ನು ತುಂಬಿಸಿ ಬಾಳೆ ಇಟ್ಟೆ.
ಹ್ಞೂ ಹಾಂ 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 ಪ್ರಥಮ ಬೆಳೆ ಬಾಳೆ.
ಬಾಳೆ ಅಂತೂ ಪಚ್ಚ ಬಾಳೆ, ಏಲಕ್ಕಿ ಬಾಳೆ, ಅದು ಒಂದು ಅದರ ರೆಕಾರ್ಡ್.
ಹಾಂ ಹಾಂ ಹಾಂ
ಏನು ಒಂದೊಂದು ಗಿಡ ಒಂದೊಂದು ಗೊನೆ 30-35 kg ಏಲಕ್ಕಿ ಬಾಳೆ ರೆಕಾರ್ಡ್ ಅದು.
ಹಾಂ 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 ಏಲಕ್ಕಿ ಬಾಳೆನೆ. ಅಯ್ಯಪ್ಪ, ಹಾಂ ಹಾಂ, ಅಂದರೆ ಹೊಸ ಮಣ್ಣು ಬಿದ್ದಿತ್ತಲ್ಲ ಇಲ್ಲಿ.
ಹೌದೌದು ಸರ್, ಮಣ್ಣು ಪ್ರಭಾವ ನಮ್ಮ ಕೆರೆ ಇದು ಅಂತಾರೆ.
ಹಾಂ, ಅದ್ರ ಪ್ರಭಾವ. ಹಾಂ, ಗೋಡು. ಹಾಂ,
ಅದಾದಮೇಲೆ ಸೆಕೆಂಡು ನಾನು
ಬಾಳೆ ಎಷ್ಟು ವರ್ಷ ಆಯಿತು ಸರ್ ಇಲ್ಲಿ?
ಬಾಳೆ ಮೂರು ಬೆಳೆ ತೊಗೊಂಡೆ, 3 ಬೆಳೆ ತೊಗೊಂಡೆ.
3-4 ವರ್ಷ ಆಯ್ತು. 3 ಬೆಳೆ ಬಂತು.
ಹೌದೌದು.
ಹಾಂ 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 ಹಾಂ,
ಆಮೇಲೆ ಅದನ್ನು ತೆಗೆದ್ಬಿಟ್ಟು ಈ ಅಲಹಾಬಾದ್ ಸಫೇದ ಗಿಡ ಇದು, ಸಫೇದ ಪೇರ್ಲ, ಒಳ್ಳೆ ಒಳ್ಳೆ ಟೇಸ್ಟ್ ಇದೆ ಸರ್, ಒಳ್ಳೆ ಟೇಸ್ಟು, ಒಳ್ಳೆ ಕಾಯಿ, ಒಳ್ಳೆ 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 ಸಖತ್ ಸೈಜ್ ಬರ್ತದೆ.
ಇದ್ರ ಹೆಸರು ಅಲಹಾಬಾದ್ ಸಫೇದ್ ಪೇರ್ಲಾ. ಹಾಂ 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 ಹಾಂ, ತುಂಬ ದಪ್ಪನೇ ಬರುತ್ತೆ ಹಣ್ಣು. ಹಾಂ ಹಾಂ ಹಾಂ
ನಾವೇನಂದರೆ ಬರೀ ಆರ್ಗ್ಯಾನಿಕ್ ಗೊಬ್ಬರ, ಇದು ಕೆಮಿಕಲ್ಸ್ ಮೆನ್ಯೂರ್ಸ್ ಏನು ಕೊಡಲ್ಲ ನಾವು.
ಹಾಂ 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 ಹಾಂ
ಗಂಜಲ ಗೊಬ್ಬರ, ದನದ ಗೊಬ್ಬರ, ಸಾವಯವ ಗೊಬ್ಬರಗಳೇ ಕೊಟ್ಕೊಂಡು ಬರ್ತಾಯಿದ್ವಿ.
ಹಾಂ ಹಾಂ,
ಒಳ್ಳೆ ಕಾಯಿ ಬರ್ತದೆ. ಈಗ ನೋಡ ಎಲ್ಲ ನೋಡಿ ಏನು.
ಎಲ್ಲ ಹೂ ಈಚಾಗಿದೆ ಇವಾಗ, ಸಾಕಷ್ಟು ಈಚಿದೆ.
ಹೌದೌದು, ಸಾಕತ್ತಾಗಿದೆ.
ಹಾಂ ಹಾಂ ಹಾಂ, ಇದು ಈ ಟೈಮಲ್ಲಿ ಜೂನ್ ಜುಲೈಗೆ ಈಚು ಬಂದ್ಬಿಡುತ್ತಾ?
ಮಣ್ಣು ಜುಲೈಗೆ ಬಂದ್ಬಿಡ್ತದೆ ಕಾಯಿ.
ಮೊದಲನೇ ಫಸಲು ಶುರುವಾಗತ್ತೆ.
ಓ ಎಸ್ ಎಸ್, ಜುಲೈ ಆಗಸ್ಟ್ಗೆ ನಮ್ಮ ಗೌರಿ ಹಬ್ಬದ ಟೈಮ್ಗೆ ಫುಲ್ಲು ಹಣ್ಣು ಕಾಯಿ ಇರ್ತದೆ ಇದರಲ್ಲಿ.
ಹಾಂ, ಮೊದಲನೇ ಫಸಲು ಶುರುವಾಗ್ಬಿಡುತ್ತೆ. ಹಾಂ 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 ಸೊ ಇಲ್ಲಿ ನೀವು ಈ ಹನಿ ನೀರಾವರಿ ವ್ಯವಸ್ಥೆ ಡ್ರಿಪ್ಗೆ ಈ ಥರ ಹಾಕ್ಕೊಂಡಿದ್ದೀರಾ?
ಹಾಂ, ಎರಡು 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 ಹಾಕಿದ್ದೀನಿ ಸರ್.
ಇದು ಮೈಕ್ರೋ ಟ್ಯೂಬ್ ಥರನೇ ಇದೆಯಾ?
ಹೌದೌದು.
ಇಲ್ಲಿಂದ ನೀರು ಉಗ್ಗುತ್ತೆ.
ಹಾಂ, ನೀರು ಹೋಗುತ್ತೆ ಸರ್.
ಇದು ಎಂಡ್ ಕ್ಯಾಪ್ ಥರ ಇದು.
ಹಾಂ, ಮಾಡ್ಬೋದು ಮಾಡ್ಬೋದು ಸರ್.
ಇದನ್ನು ಕಂಟ್ರೋಲ್ ಮಾಡ್ಬೋದಾ? ಆ ಟ್ಯಾಪ್ ಥರನೇ?
ಹಾಂ, ಸೇಮ್ ಮಾಡ್ಬೋದು.
ಹಾಂ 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 ಬಟ್ ನೀವು ಇಲ್ಲಿ ಅದೇನು ಜಾಸ್ತಿ ಇದು ಮಾಡೋಕ್ಕೆ ಹೋಗಲ್ಲ?
ಹಾಂ, ಮಾಡಲ್ಲ ಮಾಡಲ್ಲ ಮಾಡಲ್ಲ.
ಹಾಂ ಹಾಂ ಹಾಂ
ಯಾಕಂದರೆ ಇದಕ್ಕಿಂತ ಹೆಚ್ಚು ನೀರು ಬೇಕಾಗಿಲ್ಲ ಈ ಮಣ್ಣಿಗೆ.
ಬೇಕಿಲ್ಲ, ಅದಕ್ಕೆ ಸಣ್ಣದು ಹಾಕಿದ್ದೀರಾ.
ಹೌದೌದು, ಈ ಮಣ್ಣಿಗೆ ಇದೆಯಲ್ಲ ನೋಡಿ, ಇದು ಉತ್ತ ಮಣ್ಣು, ಉತ್ತ ಮಣ್ಣೆಲ್ಲ ಉತ್ತ ಇದೆಲ್ಲ ಎಲ್ಲನೂ ಹಾಕ್ತದೆ.
ಮೋಸ್ಟ್ಲಿ 2 mm. ಹಾಂ, ಹುತ್ತದ ಮಣ್ಣು, ಹೌದು. ಹಾಂ ಹಾಂ ಹೌದು,
ಒಳ್ಳೆ ಗೊಬ್ಬರ, ಒಳ್ಳೆ ಫಲವತ್ತಾದ ಭೂಮಿ, ಫಲವತ್ತಾದ.
ಫಲವತ್ತಾದ ಮಣ್ಣು. ಇದು ಇಲ್ಲೇ ಸೃಷ್ಟಿಯಾಗಿದ್ದ ಹುತ್ತದ ಮಣ್ಣು ತಂದು ಹಾಕ್ಸಿದ್ದು.
ಇಲ್ಲ ಇಲ್ಲ ಇಲ್ಲ, ಅಲ್ಲಿ ನಾವು ಗೊಬ್ಬರ ಹೊಡಿಸಿದ್ವಿ, ಆದರೆ ಅಲ್ಲಿ ಇದಾಗಿತ್ತು ನೋಡಿ.
ಹಾಂ ಹಾಂ, ಅದ್ರ ಜೊತೆ ಬಂದಿತ್ತು. ಹಾಂ ಹಾಂ
ಈ ಚಿಗುರಿದೆಯಲ್ಲ, ಈ ಚಿಗುರಿ ಈಗ ಎಲ್ಲ ಚಿಗುರಿದೆ ನೋಡಿ ಈಗ.
ಹೌದು, ತುಂಬ ಚಿಗುರು ಬರ್ತಾ ಇದೆ.
ಈಗ ಈ ಚಿಗುರಲ್ಲಿ ಹೂವು ಕಾಯಿ ಬಂದ್ಬಿಡ್ತದೆ ಈಗ.
ಹಾಂ, ಶುರುವಾಗತ್ತೆ.
ಹೌದು, ಶುರು ಆಗ್ಬಿಡ್ತದೆ.
ಹಾಂ, ಸೊ ನಮಗಿದು ಆಗಸ್ಟಿಂದ ಶುರುವಾಗುತ್ತೆ ಹಾರ್ವೆಸ್ಟು, ಜುಲೈಗೆ.
ಇಲ್ಲ ಸರ್, ಈಗ ಫ್ಲವರಿಂಗ್ ಸ್ಟಾರ್ಟ್ ಆಗಿಬಿಡ್ತದೆ. ಹೌದು, ಶ್ರಾವಣಕ್ಕೆ ಒಳ್ಳೆ.
ಶ್ರಾವಣಕ್ಕೆ ಶುರು. ಶ್ರಾವಣ, ಗೌರಿ ಮತ್ತು ಆಯುಧ ಪೂಜೆ, ದೀಪಾವಳಿ ತನಕನೂ ಇರುತ್ತಾ?
ಹ್ಞೂ, ಹೌದು ಸರ್. ಮತ್ತು ದೀಪಾವಳಿ ತನಕ ಇರ್ತದೆ ಇರ್ತದೆ.
ಹಾಂ ಹಾಂ, 3-4 ತಿಂಗಳು ಫಲ ಸಿಗುತ್ತೆ.
ಹೌದು ಸರ್.
ಹಾಂ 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 ಹಾಂ
ಆಗಲೇ ನೀವು ಕರಿಬೇವಿನ ಗಿಡ ಬಗ್ಗೆ ಹೇಳಿದ್ರಲ್ಲ ನೋಡಿ, ಈ ಎಲ್ಲ ನಾವು ಇಟ್ಟಿದ್ದು ಯಾವುದೂ ಇಲ್ಲ ಇಲ್ಲಿ, ಇಟ್ಟಿದ್ದಂತ.
ಹಾಂ, ನೋಡಿ ಇಲ್ಲಿದೆ ತಾಯಿ ಮರ. ಹಾಂ, ಆವಾಗೇ ಸೃಷ್ಟಿಯಾಗಿದೆ.
ಹಾಂ, ಹೌದೌದು, ಅದು ಅದೇ ಆಗಿರೋದು
ರೆಡ್ಡಿ ಸರ್, ಈ ಸೀಬೆ ಹಣ್ಣಿನ ಮಾರುಕಟ್ಟೆ ಬಗ್ಗೆ ಹೇಳಿ, ಎಲ್ಲಿ ವ್ಯಾಪಾರ ಸಿಗುತ್ತೆ?
ಸರ್. ಸೀಬೆಹಣ್ಣು ಇಲ್ಲೇ ಬರ್ತಾರೆ, ನಮ್ಮ ಹಳ್ಳಿಗಳಿಂದ ಬರ್ತಾರೆ.
ಹಾಂ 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 ಹಾಂ
ಬಟ್ ಅದು ರೈತರಿಗೇನು ಬೆನಿಫಿಟ್ ಇಲ್ಲ.
ಹೌದಾ? ಹಾಂ ಹಾಂ
ಯಾಕಂದರೆ ಅವರು 25 ರೂಪಾಯಿ ಕೊಡ್ತಾರೆ, 25, 30, 25 ಕೊಡ್ತಾರೆ.
1 kg ಸೀಬೆಹಣ್ಣು.
1 kg 25 ಹಂಗೆ ತೊಗೊಳ್ತಾರೆ.
ಹ್ಞೂ ಹಾಂ
ಅದು ಹಣ್ಣು ಅವ್ರು ಕೀಳೋದು ಏನು ಮಾಡ್ತಾರೆ ಗೊತ್ತಾ, ಅವ್ರ ಇಂಟೆನ್ಷನ್ ಬೇರೆ ಇರ್ತದೆ.
ಹಾಂ ಹಾಂ ಅಯ್ಯೋ,
ಅವ್ರ ಲಾಭ ಅವ್ರು ನೋಡ್ತಾರೆ.
ಓಹೋ,
ನಾನೇ ರೈತ ಇಷ್ಟು ಕಷ್ಟಪಡ್ತಾನೆ ಮಾಡ್ತಾನೆ ಅನ್ನೋದು ಅವ್ರ ಮನಸ್ಸಲ್ಲಿ ಇರೋದೇ ಇಲ್ಲ.
ಕಾಳಜಿ ಇಲ್ಲ. ಹಾಂ ಹಾಂ ಹಾಂ
ಇವತ್ತು ಚೆನ್ನಾಗಿ ಆಗಿರ್ತದೆ ಕಾಯಿ, ಅದು ಕೀಳಲ್ಲ, ಅದನ್ನು ನಾಳೆ ಕಿತ್ಕೊಳ್ಳೋಣ ಅಂತಾರೆ.
ಹಾಂ, ಅದನ್ನು ಹಾಂ ಹಾಂ
ನಾಳೆ ಹಣ್ಣಾಗಿರ್ತದೆ ಆ ಕಾಯಿ ಹಣ್ಣು.
ಹಾಂ ಹಾಂ
ಏನು ಮಾಡ್ತಾರೆ ಅಂದರೆ ಒಂದು 25 kg ಹಣ್ಣು, ಒಂದು 40 kg ಕಾಯಿ ಇಡ್ತಾರೆ.
ವಿಂಗಡಣೆ ಮಾಡಿ ಇಟ್ಬಿಡ್ತಾರೆ. ಹಾಂ, ಕಾಯಿ ಮೀನ್ಸ್ ಹಣ್ಣುಗಾಯಿ, ದೋರ್ಗಾಯಿ.
ಸರಿ, ಹಾಂ, ಹೌದೌದು.
ಹಾಂ ಹಾಂ
ಅದೇನಕ್ಕೆ ಪಕ್ಕಕ್ಕೆ ಇಟ್ಟಿದ್ರೆ ಅಂದರೆ ಹಣ್ಣಾಗಿದೆ ಹಣ್ಣಿದೆ ನಮ್ಗೆ ಬೇಡ ಅಣ್ಣ, ಏನು ಮಾಡೋದು ಅಂತಾರೆ. ಹೋಗ್ಲಿ ಬಿಡಿ, ನಮ್ಮ ಹಸುಗಳಿಗಾಗುತ್ತೆ ಅಂದರೆ, ಏನಣ್ಣ ನಮ್ಮ ಪೆಟ್ರೋಲ್ ದುಡ್ಡು ಬೇಡವಾ, ಖರ್ಚು ಬೇಡವಾ ಅಂತಂತಾರೆ.
ಹಾಂ, ನಾವೇ ಬಂದು ಕಿತ್ಕೊಂಡಿದ್ದೀವಿ ಬೇರೆ.
ಹಾಂ, ಅಲ್ಲ ಆ ಥರ ಕೊಡೋಕ್ಕಾಗಲ್ಲಪ್ಪ ಅಂತಂದರೆ ಹೋಗ್ಲಿ ಅರ್ಧ ರೇಟ್ ಹಾಕ್ಕೊಡು ಅಂತಾರೆ, ಕಾಲು ರೇಟ್ ಹಾಕ್ಕೊಡು ಅಂತಾರೆ.
ಹಾಂ ಅಪ್ಪ.
ಆ ಥರ ಆ್ಯಕ್ಚುಲಿ ಇದೇ ಕಾಯಿ ನಾವು ಬೆಂಗಳೂರು ತೊಗೊಂಡು ಬೆಂಗಳೂರು ಮಾರ್ಕೆಟು ಇನ್ನೊಂದು ಮಾರ್ಕೆಟ್ ಹೋದರೆ ಕಿಲೋ 70-80 ರೂಪಾಯಿ ಇದೆ.
ಹಾಂ, ಒಂದೊಂದು ಸೀಬೆಹಣ್ಣು.
ಅಲ್ಲ, ಒಂದು kg 70ರಿಂದ 80, 120, 140ವರೆಗೂ ಹೋಗ್ತದೆ.
ಹಾಂ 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 ಹಾಂ
ರಸುಲ್ ಮಾರ್ಕೆಟಲ್ಲಾದರೆ 150 ರೂಪಾಯಿ kg.
ಅಬ್ಬಾ,
ಬಟ್ ಏನು ಮಾಡ ಈಗ ಸ್ಮಾಲ್ ಕ್ವಾಂಟಿಟಿ, ಹಾಂ, ಇಲ್ಲಿ ಮಾಡಬೇಕು.
ನಾವು 25 ರೂಪಾಯಿ kgಗೆ ಸಂತೃಪ್ತ ಆಗಬೇಕಾಗಿದೆ.
ನಾವು ಸ್ಮಾಲ್ ಕ್ವಾಂಟಿಟಿ ತೊಗೊಂಡೋಗೋಕ್ಕಾಗಲ್ಲ.
ಆಗಲ್ಲ.
ಅಲ್ಲಿನೂ ಮನಾಪಲಿ ಒಂಥರ ಆಗಿರ್ತದೆ.
ಹ್ಞೂ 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 ಪ್ರಯತ್ನ ಮಾಡಿದ್ರ ಬೆಂಗಳೂರಿಗೆ ತಗೊಂಡೋಕೆ?
ಸೊ ಎಲ್ಲ ಪ್ರಯತ್ನ ಮಾಡಿದ್ದೀನಿ ಸರ್.
ಪ್ರಯತ್ನನೂ ಮಾಡಿದ್ದೀರಾ.
ಹೌದು,
ಹಾಂ, ಅಲ್ಲಿ ಏನು ಅನುಭವ ಆಯಿತು ಸರ್?
ಅಲ್ಲಿ ಅನುಭವ ಅಂತಂದರೆ ಹೋಗ್ತದೆ ಕಾಯಿ ಕಾಯಿ ತೊಗೊಳ್ತಾರೆ.
ಹಾಂ ಹಾಂ ಹಾಂ
ಆದರೆ ರೆಗ್ಯುಲರಾಗಿ ಕೊಡೋರಿಗೆ ಒಂಥರ ನೋಡ್ತಾರೆ, ನಾವು ಆಕ್ಸಿಡೆಂಟಲ್ಲಿ ತಗೊಂಡು ಹೋಗ್ತಿಲ್ಲ, ನಮ್ಮನ್ನೇ ಒಂಥರ ನೋಡ್ತಾರೆ.
ಹಾಂ ಹಾಂ ಅಪರೂಪಕ್ಕೆ ಹೋಗ್ತೀವಿ. ಓಹೋ, ಅಲ್ಲೂ ಪ್ರೈಸ್ ಡಿಫ್ರೆನ್ಷಿಯೇಷನ್ ಆಗಿಬಿಡತ್ತೆ.
ದೊಡ್ಡ ಡಿಫ್ರೆನ್ಸಿಯೇಷನ್ ಆಗಲ್ಲ, ಬಟ್ ಅವ್ರು ರೆಗ್ಯುಲರ್ ಇರೋದು ಮೊದಲು ಮಾರಿಬಿಡ್ತಾರೆ.
ಹಾಂ ಹಾಂ ಹಾಂ
ಆಮೇಲೆ ಲಾಸ್ಟಲ್ಲಿ ನಮ್ಮದು ಸ್ವಲ್ಪ ಕಮ್ಮಿ ರೇಟೇ ಹೋಗ್ತದೆ, ಅವ್ರ ರೇಟಲ್ಲೆಲ್ಲ ಕೊಡಲ್ಲ.
ಹೌದು ಹಾಂ. ಬಟ್ ಸಮಸ್ಯೆ ಏನಂದರೆ ಸರ್, ಕಡಿಮೆ ಹಣ್ಣನ್ನು ನಾವು ಇಲ್ಲಿಂದ ಬೆಂಗಳೂರಿಗೆ ಸಾಗಣೆ ಮಾಡೋದೇ ಒಂದು ಕಷ್ಟಕರ.
ಕಷ್ಟ ಸರ್, ಈಗ ವರ್ಕೌಟ್ ಆಗಲ್ಲ ಸರ್.
ಅದೇ ಹಾಂ, ಆ ಟ್ರಾನ್ಸ್ಪೋರ್ಟೇಷನ್ನು, ಎಫರ್ಟ್ಸು, ಹಾರ್ವೆಸ್ಟಿಂಗು.
ಟ್ರಾನ್ಸ್ಪೋರ್ಟೇಷನ್ನು, ಹೌದು ಹೌದು ಹೌದಲ್ಲ.
ಹಾಗಾಗಿ ನಾವು ಈ ಮಧ್ಯವರ್ತಿಗಳಿಗೆ ಕೊಡಬೇಕಾಗಿ ಬರುತ್ತೆ. ಮಧ್ಯವರ್ತಿಗಳು ಆ ಒಂದು ಜಾಲ, ಅವರೊಂದು ಜಾಲ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಅದರಲ್ಲಿ ನಮ್ಮನ್ನು ಸಿಲುಕಿಸ್ಬಿಡ್ತಾರೆ.
ಅದನ್ನು ಹಾಂ, ಜಾಲ ಮಾಡ್ಕೊಂಡಿದ್ದಾರೆ. ಹೌದು ಹೌದು.
ಹಾಂ ಹಾಂ. ಮುಖ್ಯವಾಗಿ ಈ ಸೀಬೆ ತೋಟ ಈಗಿದು 8 ವರ್ಷದ ಮರಗಳ ಸರ್?
ಹಾಂ, ಇದು ಆಗಿದೆ ಸರ್, ಹಾಗೆ
7ರಿಂದ 8 ವರ್ಷ. ಅಂತರ ಏನಿದೆ ಅಂದಾಜು?
18 ಐತೆ ಸರ್, 18 ಅಡಿ ಐತೆ.
18 ಅಡಿ. 18 ಅಡಿ. ಹಾಂ ಹಾಂ ಹಾಂ.
ಗಿಡದಿಂದ ಗಿಡಕ್ಕೆ 18, ಸಾಲಿಂದ ಸಾಲಿಗೂ 18 ಅಡಿ ಐತೆ.
ಹ್ಞೂ ಹ್ಞೂ. ಸೊ ಸಂಪೂರ್ಣವಾಗಿ ಸಾವಯವದಲ್ಲೇ ಇದನ್ನು ಮಾಡ್ಕೊಂಡ್ಬಂದಿದ್ದಾರೆ.
ಕಂಪ್ಲೀಟ್ ಸರ್, ಆಗಲ್ಲ.
ವೀಕ್ಷಕರೇ ನೋಡಿ, ಗಮನಿಸಿ ಎಷ್ಟು ಒಣ ಮುಚ್ಚಿಗೆಯನ್ನು ಕೊಟ್ಕೊಂಡಿದೆ ಸೀಬೆ. ನಮ್ಮ ಮಾವಿನ ಮರದ ಥರನೇ ಸಾಕಷ್ಟು ಒಣ ತ್ಯಾಜ್ಯಗಳು ಬರುತ್ತೆ. ಇದಿಲ್ಲೇ ಬಿದ್ದು ಗೊಬ್ಬರ ಆಗುತ್ತೆ. ಆಮೇಲೆ ವಾತಾವರಣದಲ್ಲಿರೋ ತೇವಾಂಶ, ಈಗ ಬರ್ತಕ್ಕಂಥ ಮಳೆ ತೇವಾಂಶ ಮತ್ತು ಸರ್ ಕೊಡ್ತಕ್ಕಂಥ ಹನಿ ನೀರಾವರಿಯ ತೇವಾಂಶ ಎಲ್ಲ ಸೇರಿ ಇದು ಡಿಕಂಪೋಸ್ ಆಗುತ್ತೆ.
ಇಲ್ಲ, ಮೊನ್ನೆ ನಾವೇ ಹಣ್ಣುಗಳು ಈಗ ಸಪೋಸ್ ಮಾವಿನ ಹಣ್ಣು ಇದೆ ಅಂದ್ಕೊಳ್ಳಿ ಸರ್, ಮಾವಿನಕಾಯಿಯಿಂದ ನಾವೆಲ್ಲ ಆಯಿಸ್ತೀವಿ ಕಾಯಿ
ಹೇಳಿ. ಹಾಂ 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 ಹಾಂ. ಕೆಳಗಡೆ ಬಿದ್ದಿದ್ದು ಹಾಯಿಸ್ಬೇಕು.
ಬಿದ್ದಿದ್ದೆಲ್ಲ ಆಯಿಸ್ಬಿಟ್ಟು ಡ್ರಮ್ಗಳಿಗೆ ಹಾಕ್ಸ್ಬಿಡ್ತೀನಿ.
ಹಾಂ ಹಾಂ ಹಾಂ
ಪಪ್ಪಾಯಿ ಬರುತ್ತೆ ಅಂತ ಹೇಳಿ ಪಪ್ಪಾಯಿನೂ ಹಣ್ಣು ಆಗಿ ಅದನ್ನು ಹಾಕ್ಸ್ಬಿಡ್ತೀನಿ.
ಹಾಂ ಹಾಂ ಹಾಂ
ಎಲ್ಲ ಹಣ್ಣು ಕಂಪ್ಲೀಟ್ ಹಾಕಿ ನೀರು ಹಾಕಿ ಅದನ್ನು ಒಂದು 6 ಮಂತ್ಸ್
ಹಾಂ. ಬಯೋಡೈಜೆಸ್ಟರ್ ಥರ.
ಮಾಡ್ತೀವಿ.
ಹಾಂ ಹಾಂ ಹಾಂ.
ಅದನ್ನು ಅದೇ ಮೇಯ್ನ್ ಈ ಗಿಡಕ್ಕೆ ಹಾಕೋದು ನಾವು.
ನ್ಯೂಟ್ರಿಷನ್ನು. ಹಾಂ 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 ಹಾಂ.
ಅದೆಲ್ಲ ಕಂಪ್ಲೀಟ್ ಲಿಕ್ವಿಡ್ ಆಗೋಗ್ಬಿಟ್ಟಿರ್ತದೆ.
ಹೌದು,
ಅದು ಒಂದೊಂದು ಗಿಡಕ್ಕೆ ಏನಿಲ್ಲ ಅಂತಂದ್ರೂ ಒಂದು 25-30 ಲೀಟ್ರ್ ಒಂದೊಂದು ಗಿಡಕ್ಕೆ ಹಾಕ್ತಾರೆ.
ಸುರಿದು ಬಿಡ್ತೀರಾ ಡ್ರಮ್ಗಳಿಂದ.
ಆ ಡ್ರಮ್ಗಳು.
ಹಾಂ ಹಾಂ. ಅದೇ ನಮ್ಮ ತೋಟದಲ್ಲಿ ಬಿದ್ದಂಥ ಹಣ್ಣುಗಳು
ಹೌದೇ ಸರ್, ನಮ್ಮ ತೋಟದ್ದೇ, ಬೇರೆದೆಲ್ಲ.
ಸೀಬೆ ಮತ್ತು ಮಾವು,
ಸೀಬೆ, ಮಾವು, ಪಪ್ಪಾಯ, ಹಾಂ, ಸಪೋಟ, ಏನೇ ಹಣ್ಣು ಏನೇ
ಪಪ್ಪಾಯ, ಹಾಂ, ಸಪೋಟ ತಿನ್ಲಾರ್ದು, ಅಂದರೆ ಅಳಿಲ್ ತಿಂದಿದ್ದು, ಅರ್ಧಂಬರ್ಧ ಮಾಡಿದ್ದು.
ಹಣ್ಣು ವೇಸ್ಟ್ ಏನೂ ಮಾಡಲ್ಲ ತಂದೆಲ್ಲ.
ಹಾಂ ಹಾಂ ಹಾಂ. ಇದನ್ನು ನೀವು ಫರ್ಮೆಂಟೇಷನ್ ಮಾಡಲ್ಲ, ಬಯೋಡೈಜೆಸ್ಟರ್ ಥರ ನೀರಲ್ಲಿ ಇಟ್ಟು ಕರಗಿಸ್ತೀರ.
ಹೌದು ಹೌದು ಸರ್, ಹೌದು ಸರ್.
ಆ ನೀರಿಗೆ ಏನಾದ್ರು OWDC ಅದು ಇದು ಏನಾರು ಹಾಕ್ತೀರಾ?
ಈ ಗಂಜಲ ಹಾಕ್ತೀವಿ, ಇಲ್ಲ ಗಂಜಲ ಹಾಕ್ತೀನಿ.
ಹಾಂ, ಗೋಮೂತ್ರ ಹಾಕ್ತೀರಾ?
ಹಾಂ, ಹಸು ಗಂಜಲ ಇದೆಯಲ್ಲ, ಅದನ್ನು ಒಂದು 20-20 ಲೀಟ್ರು, 200 ಲೀಟ್ರಿಗೆ ಒಂದು 20 ಲೀಟ್ರ್ ಗಂಜಲ ಹಾಕ್ಸ್ಬಿಟ್ಟು.
ಹಾಂ ಹಾಂ. ಲೀಟ್ರ್ ಹಾಕಿ ಈ ಹಣ್ಣುಗಳನ್ನು ಇಟ್ಟು ಒಂದು 5-6 ತಿಂಗಳು ಬಿಟ್ಟರೆ ಒಳ್ಳೆ ಒಂದು ನಿಮ್ಮ ಗ್ರೋತ್ ಪ್ರಮೋಟರು, ಮೈಕ್ರೋ ನ್ಯೂಟ್ರಿಯೆಂಟು ಎಲ್ಲ ಪ್ರಿಪೇರ್ ಆಗುತ್ತೆ.
ಹೌದು ಹೌದು ಹಾಂ, ಒಂದು ತಿಂಗಳಿಗೆ 15, ಹೌದು, 15 ದಿವಸ, 15 ದಿವಸ, 20 ದಿವ್ಸಕ್ಕೆ ಒಂದು ಸಲ ಕಲಿಸ್ತೀವಿ.
ಹಾಂ, ಕಲಿಸ್ಬಿಟ್ಟು.
ಕಲಿಸಿ ಅಷ್ಟೇ.
ಹಾಂ
ಲೇಬರ್ ಇದ್ದರೆ ಇನ್ನೂ ಏನು ಮಾಡ್ಬೋದು ಸರ್.
ವೀಕ್ಷಕರೇ, ನಾವು ಈ ಸೀಬೆ ತೋಟದ ಒಂದು ವೀಕ್ಷಣೆ ಇವತ್ತು ಮಾಡಿದ್ದೀವಿ. ಸರ್ ನಮ್ಗೆ ಹೇಳಿದ್ದಾರೆ, ಇದು 18 ಅಡಿ ಅಂತರದಲ್ಲಿ ಕಳೆದ 8 ವರ್ಷದಿಂದ ಹಾಕ್ತದೆ ಬಾಳೆ ಬೆಳೆದ ನಂತರ ಹಾಕಿದಂಥ ಸೀಬೆ. ಇದು ಎರಡನೇ ಹಣ್ಣಿನ ಬೆಳೆ ಈ ಜಾಗದಲ್ಲಿ ನಾವು ನೋಡ್ತಿದ್ದೀವಿ. ಅವರ ಅನುಭವದ ಪ್ರಕಾರ ಸೀಬೆ ತುಂಬ ಚೆನ್ನಾಗಿ ಬರುತ್ತೆ, ಸಾವಯವದಲ್ಲಿ ಮಾಡ್ಬೋದು, ಯಾವುದೇ ಹುಳುಗಳು ಕಾಣ್ತಿಲ್ಲ ನೋಡಿ. ನಾವು ಎಲೆಗಳಲ್ಲಾಗಲಿ ಕಾಯಿಗಳಲ್ಲಾಗಲಿ ಹುಳುಗಳ ಬಾಧೆ ಕಾಣ್ತಾ ಇಲ್ಲ. ಅವರ ಬಯೋಡೈಜೆಸ್ಟರ್ ಕಾನ್ಸೆಪ್ಟು ನಮ್ಗೆ ಹೇಳಿದ್ರು ಇತ್ತೀಚೆಗೆ, ಅದನ್ನು ನಾವು ಅರ್ಥ ಮಾಡ್ಕೊಂಡಿದ್ದೀವಿ. ಅಂದರೆ ಸದ್ವಿನಿಯೋಗ ಮಾಡ್ಕೊಳ್ಳೋ ಒಂದು ವ್ಯವಸ್ಥೆಗಳಿದೆ. ಮುಖ್ಯವಾಗಿ ಮಾರುಕಟ್ಟೆ ಸಮಸ್ಯೆ, ನಾವು ಮಾವಿನ ಥರ ಸೀಬೆನಲ್ಲೂ ಇದೇ ಸಮಸ್ಯೆಗೆ ಬರ್ತೀವಿ. ಮಧ್ಯವರ್ತಿಗಳು ಅವರು ಮಾಡ್ತಕ್ಕಂಥ ಒಂದು ಜಾಲ, ಇದರಲ್ಲಿ ನಮ್ಮ ರೈತ ಇವತ್ತು ಬಳಲ್ತಾ ಇದ್ದಾನೆ ಪದೇ ಪದೇ. ಇದು ನಿಮಗೆಲ್ಲ ಗೊತ್ತಿದೆ, ನಾವು ಮತ್ತೆ ಹೇಳೋ ಅವಶ್ಯಕತೆ ಇಲ್ಲ. ಆದರೆ ಈ ಒಂದು ಮಾರುಕಟ್ಟೆ ವ್ಯವಸ್ಥೆನೇ ಎಲ್ಲೋ ರೈತನ ಕುಗ್ಗಿಸುತ್ತೆ ಅನ್ನೋದಕ್ಕೆ ನಮ್ಮ ರೆಡ್ಡಿಯವರು ಇನ್ನೊಂದು ಉದಾಹರಣೆ. ಮಾವಾಯಿತು, ಇವಾಗ ನಾವು ಪೇರ್ಲ ನೋಡಿದ್ದೀವಿ.
ಇದೇ ರೀತಿ ಅವರ ಹಣ್ಣಿನ ತೋಟಗಳ ವೀಕ್ಷಣೆ ಮುಂದುವರ್ಸೋಣ. ಈ ಎಪಿಸೋಡನ್ನು, ಈ ಸಂಚಿಕೆಯನ್ನು ಇಲ್ಲಿ ಮುಗಿಸ್ತಾ ಇದ್ದೀವಿ. ಮಾವು ಮತ್ತು ಸೀಬೆ ಹಣ್ಣಿನ ಈ ಒಂದು ಅವರ ಅನುಭವವನ್ನು ನಮ್ಗೆ ಹೇಳಿದ್ದಾರೆ. ಯಾವುದೇ ನಿಮಗೆ ಸಮಸ್ಯೆಗಳಿದ್ದರೆ, ಸಂದೇಹಗಳಿದ್ದರೆ ದಯವಿಟ್ಟು ರೆಡ್ಡಿ ಸರನ್ನು ಕಾಂಟ್ಯಾಕ್ಟ್ ಮಾಡಿ, ನಮ್ಮ Vivara ಇನ್ಫೋ ವಾಹಿನಿ ನಂಬರ್ನು ಕಾಂಟ್ಯಾಕ್ಟ್ ಮಾಡಿ, ನಿಮ್ಮ ಫೀಡ್ಬ್ಯಾಕ್ ನಮಗೆ ಕೊಡಿ ಅಂತ ಕೇಳ್ಕೊಳ್ತಾ ಈ ಸಂಚಿಕೆ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಮಸ್ಕಾರ. ನಮಸ್ಕಾರ ರೆಡ್ಡಿ ಸರ್.
ಸರ್ ನಮಸ್ಕಾರ ಸರ್, ತುಂಬ ಸಂತೋಷ ಸರ್.